CM Siddaramaiah ಅಂದ್ರೆ ನೇರ ನುಡಿಯ ಮಾತುಗಾರ, ಅಥವಾ ಯಾರಾದ್ರೂ ತಪ್ಪು ಮಾಡ್ತಾ ಇದ್ದಾರೆ, ಸ್ವಲ್ಪ ಅಸಹಜವಾಗಿ ನಡೆದುಕೊಳ್ತಾ ಇದ್ದಾರೆ ಅಂತ ತಕ್ಷಣ ಅಲ್ಲಿ ಅವ್ರನ್ನ ನಿಲ್ಲಿಸಿ ತಿದ್ದುವಂಥದ್ದು, ಹಂಗಲ್ಲಯ್ಯ ಹಿಂಗೆ ಇದನ್ನು ಕರೆಕ್ಟ್ ಮಾಡ್ಕೋ ಅಂತ ಹೇಳುವಂತಹ ಪ್ರವೃತ್ತಿಯವರು. ಇನ್ನು ಇದೇ ರೀತಿ ಶರತ್ ಕುಮಾರ್ ಬಚ್ಚೇಗೌಡ ಶಾಸಕರೇನಿದ್ದಾರೆ ಅವರ ಬಗ್ಗೆ ಕೂಡ ಇಂತಹದ್ದೇ ಒಂದು ಘಟನೆ ನಡೆಯುತ್ತೆ. ಏನಾಗುತ್ತೆ ಅಂದ್ರೆ, ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಇಬ್ಬರು ಕೂಡ ವೇದಿಕೆಯನ್ನು ಹಂಚ್ಕೊಳ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಶರತ್ ಬಚ್ಚೇಗೌಡರವರ ಒಂದು ID card ಅನ್ನ ನೋಡ್ತಾರೆ ಅಥವಾ ಒಂದು ವಿಸಿಟಿಂಗ್ ಕಾರ್ಡ್ ಅನ್ನ ನೋಡ್ತಾರೆ. ಆ ಸಂದರ್ಭದಲ್ಲಿ ಅದರಲ್ಲಿ ಶರತ್ ಕುಮಾರ್ ಬಚ್ಚೇಗೌಡ ಅಂತ ಇರುತ್ತೆ. ತಕ್ಷಣವೇ ತಮ್ಮ ಮಾತನ್ನ ನಿಲ್ಲಿಸಿ ಮುಖ್ಯಮಂತ್ರಿಗಳು, ಏನಯ್ಯ ನಿನ್ನ ಹೆಸರು ಶರತ್ ಬಚ್ಚೇಗೌಡ ಅಲ್ವಾ ಅಂತ ಕೇಳಿದಾಗ ಶಾಸಕರು ಅದಕ್ಕೆ ಉತ್ತರವನ್ನ ಕೊಡ್ತಾರೆ, ಹೌದು ಸರ್, ಹಾಗೆ ಅಡ್ಡವಾಗಿ ಕರೀತಾರೆ, ಆದ್ರೆ ನನ್ನ ಪೂರ್ತಿ ಹೆಸರು ಶರತ್ ಕುಮಾರ್ ಬಚ್ಚೇಗೌಡ ಅಂತ, ಆದ್ರೆ ಜನ ಕರಿಬೇಕಾದ್ರೆ ನನ್ನ ಶಾರ್ಟ್ ಆಗಿ ಶರತ್ ಬಚ್ಚೇಗೌಡ ಅಂತಾರೆ ಅಂತ. ಇಬ್ಬರು ಕೂಡ ವೇದಿಕೆಯನ್ನ ಹಂಚ್ಕೊಳ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಶರತ್ ಬಚ್ಚೇಗೌಡರವರ ಒಂದು ID card ಅನ್ನ ನೋಡ್ತಾರೆ ಅಥವಾ ಒಂದು ವಿಸಿಟಿಂಗ್ ಕಾರ್ಡ್ ಅನ್ನ ನೋಡ್ತಾರೆ. ಆ ಸಂದರ್ಭದಲ್ಲಿ ಅದರಲ್ಲಿ ಶರತ್ ಕುಮಾರ್ ಬಚ್ಚೇಗೌಡ ಅಂತ ಇರುತ್ತೆ. ತಕ್ಷಣವೇ ತಮ್ಮ ಮಾತನ್ನ ನಿಲ್ಲಿಸಿ ಮುಖ್ಯಮಂತ್ರಿಗಳು, ಏನಯ್ಯ ನಿನ್ನ ಹೆಸರು ಶರತ್ ಬಚ್ಚೇಗೌಡ ಅಲ್ವಾ ಅಂತ ಕೇಳಿದಾಗ ಶಾಸಕರು ಅದಕ್ಕೆ ಉತ್ತರವನ್ನ ಕೊಡ್ತಾರೆ, ಹೌದು ಸರ್, ಹಾಗೆ ಅಡ್ಡವಾಗಿ ಕರೀತಾರೆ, ಆದ್ರೆ ನನ್ನ ಪೂರ್ತಿ ಹೆಸರು ಶರತ್ ಕುಮಾರ್ ಬಚ್ಚೇಗೌಡ ಅಂತ, ಆದ್ರೆ ಜನ ಕರಿಬೇಕಾದ್ರೆ ನನ್ನ ಶಾರ್ಟ್ ಆಗಿ ಶರತ್ ಬಚ್ಚೇಗೌಡ ಅಂತಾರೆ ಅಂತ. ಆಗ ಸುಮ್ಮನೆ ನಸು ನಕ್ಕಿ ಮುಖ್ಯಮಂತ್ರಿಗಳು ತಮ್ಮ ಮಾತನ್ನ ಮುಂದುವರಿಸ್ತಾರೆ. ಯಾರೇ ಆಗಿರ್ಲಿ, ಎಲ್ಲೇ ಇರ್ಲಿ, ಅವ್ರಿಗೆ ಅದು ಸರಿಯಾಗಿಲ್ಲ ಅಥವಾ ಅಸಹಜ ಅಂತ ಅನ್ಸಿದ್ರೆ ಅದನ್ನ ಅಲ್ಲಿಯೇ ನಿಲ್ಲಿಸಿ ಪ್ರಶ್ನೆ ಮಾಡುವಂಥದ್ದು ಮುಖ್ಯಮಂತ್ರಿಗಳ ಪ್ರವೃತ್ತಿಯಾಗಿದೆ.